ಅಮೃತ ಬಳ್ಳಿಯ ಉಪಯೋಗಗಳು. ಜ್ವರಕ್ಕೆ ಸೂಕ್ತ ಮದ್ದು ಅಮೃತಬಳ್ಳಿ. ಅಮೃತಬಳ್ಳಿಯ ಕಾಂಡವನ್ನು ಚೆನ್ನಾಗಿ ತೊಳೆದು ರಾತ್ರಿ ನೆನೆಸಿಟ್ಟು ಬೆಳಿಗ್ಗೆ ಕಿವುಚಿ ಶೋಧಿಸಿಕೊಂಡು ಕುಡಿಯುವುದರಿಂದ ಜ್ವರವು ಕಡಿಮೆಯಾಗುತ್ತದೆ. ಅಮೃತಬಳ್ಳಿ ಹಾಗೂ ಒಂದು ಇಂಚು ಶುಂಠಿ ಇವೆರಡನ್ನೂ ಚೆನ್ನಾಗಿ ಕುದಿಸಿ ಕಷಾಯ ಮಾಡಿ ಕೆಲವು ದಿನಗಳ ಕಾಲ ಸೇವಿಸಿದರೆ ಜ್ವರವು ಕಡಿಮೆಯಾಗುತ್ತದೆ. ಅಮೃತಬಳ್ಳಿ ಎಲೆ ಹಾಗೂ ಕಾಂಡವನ್ನು ಚೆನ್ನಾಗಿ ತೊಳೆದು ತೆಗೆದುಕೊಳ್ಳಬೇಕು. ಎರಡು ಲೋಟ ನೀರಿಗೆ ಅಮೃತಬಳ್ಳಿ ಎಲೆ ಮತ್ತು ಕಾಂಡ, ಅರ್ಧ ಅರಿಶಿನ ಕೊಂಬಿನ ತುಂಡು ಪುಡಿ ಮಾಡಿಕೊಂಡು, ಅರ್ಧ ಈರುಳ್ಳಿ, ಎಂಟು ಕಾಳುಮೆಣಸು, ಎರಡು ಚಕ್ಕೆ ಹಾಗೂ ಒಂದು ಚಮಚ ಜೀರಿಗೆ ಹಾಕಿ ಚೆನ್ನಾಗಿ ಅರ್ಧದಷ್ಟು ಇಂಗುವಂತೆ ಕುದಿಸಬೇಕು. ಶೋಧಿಸಿ ಕುಡಿಯಬೇಕು. ಇದು ಯಾವುದೇ ರೀತಿಯ ಜ್ವರಕ್ಕೆ ಉಪಯುಕ್ತವಾಗಿದೆ. ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಅಮೃತಬಳ್ಳಿ. ಅಮೃತಬಳ್ಳಿಯ ಎಲೆಗಳನ್ನು ಚೆನ್ನಾಗಿ ಸ್ವಚ್ಛಗೊಳಿಸಿ ಸಣ್ಣ ತುಂಡುಗಳಾಗಿ ಕತ್ತರಿಸಿಕೊಳ್ಳಿ. ಎರಡು ಕಪ್ ನೀರನ್ನು ಒಂದು ಪ್ಯಾನ್ನಲ್ಲಿ ಕುದಿಸಿ. ನೀರಿನಲ್ಲಿ ಕತ್ತರಿಸಿದ ಎಲೆಗಳು, ಶುಂಠಿ, ಜೀರಿಗೆ ಮತ್ತು ನೀರುಳ್ಳಿಯನ್ನು ಸೇರಿಸಿ. ಸಣ್ಣ ಉರಿಯಲ್ಲಿ ಹತ್ತು ಮೈನಸ್ ಹದಿನೈದು ನಿಮಿಷ ಕಾಲ ಕುದಿಸಿ ತಂಪಾಗಲು ಬಿಡಿ. ನಂತರ ಜೇನು ಸೇರಿಸಿ, ಬೇಕಾದರೆ ಮಾತ್ರ, ಮತ್ತು ಕುಡಿಯಿರಿ. ನಿತ್ಯವೂ ಹಿತಿಮಿತದಲ್ಲಿ ಅಮೃತಬಳ್ಳಿ ಸೇವಿಸುವುದರಿಂದ ದೇಹದ ಇಮ್ಯೂನ್ ಶಕ್ತಿಯನ್ನು ಉತ್ತಮಗೊಳಿಸಲು ಸಹಾಯ ಮಾಡುತ್ತದೆ.